ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು belagavi ನಗರದಲ್ಲಿ satish jarkiholi ಅವರ ನಾಮಪತ್ರ ಸಲ್ಲಿಕೆ ಆಗುವಾಗ ಇಡೀ ರಾಜ್ಯದಲ್ಲಿಯೇ ಒಂದು ರಾಜಕಾರಣದ ಒಂದು ಸಂಚಲನ ಮೂಡಿಬಂತು. ಯಾಕಂದರೆ satish jarkiholi ಅವರು ಮೊದಲೇ ತಮ್ಮ ಕಾರ್ಯಕರ್ತರಿಗೆ ಹೇಳಿದರು, ಯಾರೂ ಆಡಂಬರ ಮೆರವಣಿಗೆ ಯಾರೂ ಕೂಡಬಾರದು ಅಂತ. ಆದರೂ ಸ್ವಯಂ ಪ್ರೇರಿತವಾಗಿ ಸಾವಿರಾರು ಜನ ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಸೇರಿದ್ದು, ಸಿದ್ದರಾಮಯ್ಯ ಬಂದ ತಕ್ಷಣ ಕಾಂಗ್ರೆಸ್ ಕಚೇರಿಗೆ ಆಗಮನವಾಯಿತು. ಅವರಿಗೆ karnataka ರಾಜ್ಯ KPCC ಅಲ್ಪಸಂಖ್ಯಾತ ಕಾರ್ಯದರ್ಶಿ ಆದಂಥ ಜನಾಬ್ ಅಬ್ಬಾಸ್ ಮುಲ್ಲಾ ಅವರು ಒಂದು ಮೌಲಾನಾ ಟೊಪ್ಪಿಗೆ ಹಾಕಿ ಅವರಿಗೆ ಶಾಲು ಹೊದಿಸಿ ಸತ್ಕಾರ ಮಾಡಿದ್ದು, ಅವರ ಪಕ್ಕದಲ್ಲಿ ಜಮೀರ್ ಅಹಮದ್ ಖಾನ್ ಇದ್ದಾರೆ. ಇದು ನೋಡಿ ವೀಕ್ಷಕರೇ, ಇವತ್ತು karnataka ರಾಜ್ಯದ belagavi ಜಿಲ್ಲೆಯ ಲೋಕಸಭಾದ ಒಂದು ಉಪಚುನಾವಣೆ ನಾಮಪತ್ರ ಸಲ್ಲಿಕೆಗೆ ಇವತ್ತು ಎಷ್ಟೊಂದು ಉತ್ಸಾಹ ಮತ್ತು ಶಕ್ತಿಭರಿತವಾಗಿ ಕಾರ್ಯಕರ್ತರು ಬಂದಿದ್ದರು. ಆ ಕಾರ್ಯಕರ್ತರಲ್ಲಿ satish jarkiholi ಅವರು ಏನು ಮಾತಾಡಿದರು ಇವತ್ತು ನೋಡಿ. ಎಲ್ಲರೂ ಒಕ್ಕಟ್ಟಾಗಿ ಇವತ್ತು ಎಲ್ಲ ತಾಲೂಕಿಗೆ ಒಂದೊಂದು ಕಚೇರಿ ಮಾಡಿ ಇವತ್ತು ಸಂಸತ್ ಸದಸ್ಯ ಸರಳವಾಗಿ ಸಿಗಬೇಕು ಅನ್ನೋ ನಮ್ಮ ನೇರ ಸಂದರ್ಶನದಲ್ಲಿ ಸಹಿತ ಹೇಳಿದರು. ಅದೇ ರೀತಿ ಇವತ್ತು ವಾಗ್ದಾನ ಮಾಡಿದರು. ಎಲ್ಲೋ ಇವತ್ತು belagavi ಯ ಲೋಕಸಭೆ ಒಂದು ದೆಹಲಿಯಲ್ಲಿ ತನ್ನ ಕೂಗನ್ನು ಎಬ್ಬಿಸಲಿಕ್ಕೆ ಈ ಸಂಸತ್ ಸದಸ್ಯ ಯೋಗ್ಯ ಅಂತ ಜಯಕಾರದ ಘೋಷಣೆಗಳು ಮುಗಿಲು ಮುಟ್ಟಿದವು. ಅವರಿಗೆ ಶಕ್ತಿ ಮತ್ತು ಪ್ರೇರಣೆಯಾಗಿ ಒಂದು ಸ್ವಾಭಿಮಾನ ಕುಟುಂಬದಿಂದ ಬಂದಂಥ ವೀರರಾಣಿ ಚೆನ್ನಮ್ಮ ಅಂತಾನೆ ಹೆಸರು ಪಡೆದುಕೊಂಡಿರುವ belagavi ಗ್ರಾಮೀಣ ಶಾಸಕಿ ಲಕ್ಷ್ಮಿ ಹೆಬ್ಬಾಳಕರ್ ಯಾವ ರೀತಿ ನೇರ ದಿಟ್ಟ ನಿರಂತರವಾಗಿ ಮಾತನಾಡಿದ್ದು, ಕಾರ್ಯಕರ್ತರಲ್ಲಿ ಒಂದು ಹುರುಪು ಹುಮ್ಮಸ್ಸು ತುಂಬಿ, ಕಾರ್ಯಕರ್ತರೇ ನಮ್ಮ ಬೆನ್ನೆಲುಬು, ನೀವು ಕಾರ್ಯಕರ್ತರು ಹಾಕಿಕೊಟ್ಟ ಅಡಿಪಾಯದ ಮೇಲೆ ಇವತ್ತು ನಾವು ನಿಲ್ತೀವಿ, ನಿಮ್ಮ ಕಾರ್ಯ ನಿಮ್ಮ ಶ್ರಮ ನಮಗೆ ಇವತ್ತು ಒಂದು ದೊಡ್ಡ ದೊಡ್ಡ ಅಧಿಕಾರ ತರುವಲ್ಲಿ ನೀವು ಶ್ರಮ ಮಾಡ್ತೀರಿ. ನಿಜವಾಗಿ ನೀವು ಮಾಡಿದ ಇವತ್ತು ಕಾರ್ಯ ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ನಮ್ಮ ಸರ್ಕಾರಗಳು ಬಂದಾವೆ ಹೋಗಿದ್ದಾವೆ. ಆದರೆ ಇವತ್ತು belagavi ಲೋಕಸಭೆ ಚುನಾವಣೆಯಲ್ಲಿ ಸತೀಶ್ ಅಣ್ಣ ಅವರಿಗೆ ಯಾವುದೇ ರೀತಿ ಎಲ್ಲರೂ ಸರ್ವ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಆಶೀರ್ವಾದ ಮಾಡಬೇಕು. ಆವಾಗ ನಾವು ವಿಚಾರ ಮಾಡಿದ್ದೀವಿ, ಲಕ್ಷ್ಮಿ ಹೆಬ್ಬಾಳ್ಕರರ ಒಂದು ಆಶೀರ್ವಾದ ಇಡೀ belagavi ಉಪಲೋಕಸಭಾ ಚುನಾವಣೆಯಲ್ಲಿ ಬಿರುಗಾಳಿ ಎಬ್ಬಿಸಿ ಎಲ್ಲ ಬದಲಾವಣೆಯ ಹಾದಿ ಕಾಣುತ್ತೆ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರರ ಒಂದು ನೆಟ್ವರ್ಕು belagavi ಯ ಲೋಕಸಭಾ ಚುನಾವಣೆಯಲ್ಲಿ 8.5 ಲಕ್ಷ ಇರುವ ಮತದಾರರು ಅವರ ಮೇಲೆ ಪ್ರಭಾವ ಬೀರಲಿಕ್ಕೆ ಸಾಧ್ಯವಿದೆ. ಅವರ ಜೊತೆ ಮಹಾಂತೇಶ್ ಕೌಜಲ್ಗೆ ಸಾಥ್ ನೀಡ್ತಾರೆ, ಅಶೋಕ್ ಪಟ್ಟಣವರು ಸಾಥ್ ನೀಡ್ತಾರೆ. ಇನ್ನೂ ಅನೇಕ ಧುರೀಣರು belagavi ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಶಾಸಕರು ಹಳೆಯ ಮಾಜಿ ಮಂತ್ರಿಗಳು ಎಲ್ಲರೂ ಇವತ್ತು ಸತೀಶ್ ಜಾರಕಿಹೊಳಿಗೆ ಸಾಥ್ ನೋಡಿದರೆ ಇವತ್ತು belagavi ಜಿಲ್ಲೆ ಲೋಕಸಭಾ ಕಾಂಗ್ರೆಸ್ ಮಡಿಲಿಗೆ ಬೀಳೋದು ಗ್ಯಾರಂಟಿ ಅನ್ನುವ ಜನ ಅಲ್ಲಿ ಅಭಿಪ್ರಾಯದ ಮುಖಾಂತರ ಮಾತನಾಡ್ತಿದ್ದರು. ಸ್ವಾಭಿಮಾನ, ಮಾನವೀಯತೆ, ನಯ ವಿನಯತೆ, ಸಂಸ್ಕೃತಿ, ಅಭಿವೃದ್ಧಿಯ ಹರಿಕಾಳು, ನೇರ ದಿಟ್ಟ ವೀರರಾಣಿ ಚೆನ್ನಮ್ಮ ವಂಶಸ್ಥಳು ರಾಜ್ಯದ ಚುಕ್ಕಾಣಿ ಹಿಡಿಯುವುದರಲ್ಲಿ ಸಂದೇಹವಿಲ್ಲ. ಒಂದು ಭವಿಷ್ಯವಾಣಿ ಇದೆ ವೀಕ್ಷಕರೇ. belagavi ಜಿಲ್ಲೆಯಲ್ಲಿ ಒಬ್ಬ ಪುರುಷ ಒಬ್ಬ ಮಹಿಳೆ karnataka ರಾಜ್ಯದ ಒಂದು ಚುಕ್ಕಾಣಿ ಕೆಲವೇ ದಿನಗಳಲ್ಲಿ ಹಿಡಿತಾರೆ ಅಂತ ಒಂದು ಹಿರಿಯರು ಭವಿಷ್ಯ ನುಡಿದಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಪುರುಷರಲ್ಲಿ ಬರ್ತಾರೆ satish jarkiholi, ಎರಡನೇ ಸಾಲಿನಲ್ಲಿ ಬರ್ತಾರೆ ಮಹಿಳಾ ಸಾಲಿನಲ್ಲಿ ಅದೇ ಲಕ್ಷ್ಮಿ ಹೆಬ್ಬಾಳಕರ್, ವೀರರಾಣಿ ಚೆನ್ನಮ್ಮ ವಂಶಸ್ಥದ ಒಂದು ಖಡ್ಗ ವಿಧಾನಸೌಧದಲ್ಲಿ ಝಳಪಿಸುವುದರಲ್ಲಿ ಇನ್ನು ಕೆಲವೇ ದಿನಗಳು ಕಾಯಬೇಕಾಗುತ್ತೆ. 2023ರಲ್ಲಿ ರಾಜ್ಯದ ದಿಕ್ಕನ್ನು ಬದಲಾಯಿಸುವಲ್ಲಿ ಈ ವೀರ ಮಹಿಳೆ, ಈ ವೀರ ಯುವಕ ಎಷ್ಟೊಂದು ಬದಲಾವಣೆ ತರ್ತಾರೆ ಇನ್ನು ಕಾದು ನೋಡಬೇಕು. ಇವರಿಗೆಲ್ಲರಿಗೂ karnataka ರಾಜ್ಯದ ಹಿರಿಯ ಶಾಸಕ RV Deshpande, Z Zameer Ahmed Khan, Ramalinga Reddy, AB Patil, MB Patil, ಗೃಹ ಮಂತ್ರಿ ಮಾಜಿ HM Revanna ಮಾಜಿ ಮಂತ್ರಿಗಳು, ಅಂಜಲಿ ನಿಂಬಾಳ್ಕರ್ ಖಾನಾಪುರ ಶಾಸಕಿ, ಶ್ರೀಮತಿ ಕುಂದಗೋಳ್ ಶಾಸಕಿ ಶಿವಳ್ಳಿ, ಮಹಾಂತೇಶ್ ಕೌಜಲ್ಗಿ, ಹಿರಿಯ ಸಂಸತ್ ಮಾಜಿ ಸದಸ್ಯರಾದ IG Sanadi, Ashok Pattan ಹಾಗೂ ರಾಜು ಸೇಠ್, ಅಖಿಲ ಭಾರತ ಕಾಂಗ್ರೆಸ್ಸದ ಕಾರ್ಯದರ್ಶಿ ಆದಂಥ ಸ್ವಾತಿ ಮಾಳ್ಗಿ, ಇವರು ಎಲ್ಲರೂ ಇವತ್ತು ಸಾಥ್ ನೀಡಿ ಇವತ್ತು ನಾಮಪತ್ರ ಸಲ್ಲಿಕೆ ಆದ ನಂತರ ನೆರೆದಿದ್ದ ಕಾರ್ಯಕರ್ತರಿಗೆ satish jarkiholi ಅವರು ಏನು ಮಾತಾಡಿದ್ದಾರೆ, ಲಕ್ಷ್ಮಿ ಹೆಬ್ಬಾಳಕರ್ ಅವರು ಎಷ್ಟೊಂದು ರಿಲ್ಯಾಕ್ಸ್ ಮೂಡ್ನಲ್ಲಿ ಇವತ್ತು ಕಾರ್ಯಕರ್ತರನ್ನು ಹುರಿದುಂಬಿಸಿದ್ದು ತಾವೇ ನೋಡಬೇಕು. ಯಾಕೆಂದರೆ ಕಾಂಗ್ರೆಸ್ ಇನ್ನು ಅರಳುವುದರಲ್ಲಿ ಸಂದೇಹವಿಲ್ಲ. ಅಲ್ಲಿ ಜನಸ್ತೋಮ ನೋಡಿದರೆ, ಕಾರ್ಯಕರ್ತರ ಹುರುಪು ಹುಮ್ಮಸ್ಸು ನೋಡಿದರೆ ಎಲ್ಲೆಲ್ಲಿಂದೋ ಬಂದಿದ್ದರು, ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲ ತಾಲೂಕಿನಿಂದ ಪ್ರತಿ ಗ್ರಾಮ ಹಳ್ಳಿಗಳಿಂದ ಕಂಬಳಿ ಹೊತ್ತುಕೊಂಡು ಇವತ್ತು ಅವರನ್ನು ಸತ್ಕಾರ ಮಾಡಿ ಮೆರವಣಿಗೆ ಮುಖಾಂತರ ಒಯ್ಯಬೇಕಾಗಿತ್ತು. ಆದರೆ ಮೆರವಣಿಗೆಗೆ ಆಸ್ಪದ ಇಲ್ಲದ ಕಾರಣದಿಂದ ಸರಳತೆ ಸಜ್ಜನಿಕೆಯ ರಾಜಕಾರಣಿಗೆ ಹೆಸರುವಾಸಿಯಾದ satish jarkiholi ಸಿದ್ದರಾಮಯ್ಯ ಅವರ ಜೊತೆ ನೇರವಾಗಿ ನಾಮಪತ್ರ ಸಲ್ಲಿಸಿದರು. DK Shivakumar ಉಪಸ್ಥಿತರಿದ್ದರು. ಕಾಲಾವಕಾಶ ಇಲ್ಲದ ಕಾರಣ ತಕ್ಷಣ ಅಲ್ಲಿಂದ ಮಸ್ಕಿಗೆ ಪ್ರಯಾಣ ಬೆಳೆಸಿದರು. ಬಂದು ವಾಪಸ್ಸು ಕಾಂಗ್ರೆಸ್ ಕಚೇರಿಯಲ್ಲಿ ಲಕ್ಷ್ಮಿ ಹೆಬ್ಬಾಳಕರ್ ಇವತ್ತು ಸೊಗಸಾಗಿ ಮಾತಾಡಿದ್ದು ನಮ್ಮ No.1 ಚಾನಲ್ದಲ್ಲಿ ದೃಶ್ಯ ನೇರವಾಗಿ ನೋಡಬಹುದು. ಕೆಲವು ಭಾವಚಿತ್ರಗಳನ್ನ ಹಾಕ್ತಾ ಇದ್ದೀವಿ. ಅಲ್ಲಿ karnataka ರಾಜ್ಯದ ಒಂದು ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ನೇಮಕಗೊಂಡಂಥ ಅಬ್ಬಾಸ್ ಮುಲ್ಲಾ ಅವರಿಗೆ ಯಾರ್ಯಾರು ಅಧಿಕಾರ ಹಸ್ತಾಂತರ ಮಾಡಿದರು ಅದನ್ನು ಎಲ್ಲ ಸವಿವರವಾದ ವರದಿ ಇವತ್ತು ನೋಡಬಹುದು. ಅನೇಕ ಮೈನಾರಿಟಿ ರಿಯಾಜ್ ರಶೀದ್ ಚಿಕ್ಕೋಡಿ, ಸಮೀಯುಲ್ಲಾ ದೇಸಾಯಿ ಇವರು ಎಲ್ಲರೂ ಇವತ್ತು karnataka ಕಾಂಗ್ರೆಸ್ ಕಮಿಟಿಯ belagavi ಯ ಜಿಲ್ಲಾ ಕಚೇರಿಯಲ್ಲಿ ಉಪಸ್ಥಿತರಿದ್ದದ್ದು ತಾವು ನಮ್ಮ ದೃಶ್ಯದ ಮುಖಾಂತರ ನೋಡಬಹುದು. ಇನ್ನು ಸತೀಶ್ ಗೆಲುವಿನ ದಾರಿಯತ್ತ. ಇನ್ನು ಕೆಲವೇ ದಿನಗಳಲ್ಲಿ ಇನ್ನು ಮಹತ್ವವಾದ ಸುದ್ದಿಗಾಗಿ ತಾವು ಪಿನ್ ಪಿನ್ ಬಾ ಸುದ್ದಿಗಳಿಗಾಗಿ ತಾವು ನಮ್ಮ No.1 channel follow ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. No.1 channel subscribe ಆಗಿ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಮುನ್ಸೂಚನೆ ಏನಂದ್ರೆ ಜನ ಬದಲಾವಣೆ ಬಯಸಿದಾರ, ಕಾಂಗ್ರೆಸ್ ಪರವಾಗಿ ಬರ್ತಾರ ಅಂತ ಈ ಚುನಾವಣೆ ನಮಗೆ ದಿಕ್ಸೂಚಿ ಆಗಿದೆ. ಅದಕ್ಕಾಗಿ ನೀವು ಮತ ಹಾಕ್ಸಲಿಕ್ಕೆ ಅವಕಾಶ ಭಾಳ ಇದೆ ಸ್ಥಳೀಯವಾಗಿ. ದಯವಿಟ್ಟು ಯಾರು ನಾಳೆಯಿಂದ ಅನಾವಶ್ಯಕವಾಗಿ ಬರಬಾರ್ದು. ಏನಾರ ಕೆಲಸ ಇದ್ರೆ ಬನ್ನಿ, ಅತಿ ಜರೂರು ಇದ್ರೆ, ಇಲ್ಲಾಂದ್ರೆ ಫೋನ್ನಾಗ ನೀವು ಮಾಡಬೇಕು ದಯವಿಟ್ಟು. ಮತ್ತು ಅಲ್ಲಿ ಇಲ್ಲಿ ಊರ್ಗನ್ನ ಬಂದು ನಿಮ್ಮ ಊರಲ್ಲೇ ನಿಮ್ಮ ಬೂತಲ್ಲೇ ನಮಗೆ ಮತ ಕೊಡಿಸಿ. ನಿಮ್ಮ ಊರಾಗ ನಮ್ಮ ಕಡೆ ಈಕ್ವಲ್ ಮಾಡಿಕೊಡಿ ಸಾಕು. ಈಕ್ವಲ್ ಒಂದು ಎರಡು ಕಡಿಮೆ ಆದ್ರೆ ಪರವಾಗಿಲ್ಲ, ಗೆಲ್ತೀವಿ ನಾವು. ಆದರೆ ಈಕ್ವಲ್ ದೃಷ್ಟಿ ಇರಲಿ ಅಷ್ಟೇ. ಅವ್ರಿಗೆ 400 ಬಿದ್ರೆ ನಮಗೂ 400 ಒಳಗೆ ಅಷ್ಟು ನೀವು ಮಾಡಿದ್ರೆ 100ಕ್ಕೆ 1000 ಪಟ್ಟ ನಾವು ಗೆಲ್ತೀವಿ. ಅದಕ್ಕಾಗಿ ದಯವಿಟ್ಟು ನೀವೆಲ್ಲ ಆ ದೃಷ್ಟಿಕೋನ ಬೇಕು. ಲಾಸ್ಟ್ ಟೈಮ್ ನಮಗೆ ಇಲ್ಲಿ ಕಡಿಮೆ ಓಟ್ ಬಿದ್ದಾವ, ವೋಟರ್ ಲಿಸ್ಟ್ ನೋಡ್ಕೊಡ್ರಿ ನೀವು. ಬಿಜೆಪಿ ಅವ್ರಿಗೆ ಹೆಚ್ಚೆಲ್ಲಿ ಆಗಿದೆ, ಅದು ಈಕ್ವಲ್ ಹೆಂಗೆ ಮಾಡೋದು ಅಥವಾ ಸ್ವಲ್ಪ ಹೆಚ್ಚು ಹೆಂಗೆ ಮಾಡೋದು, ಕೊನೆಯ ಪಕ್ಷ ಈಕ್ವಲ್ ಆಗಲೇಬೇಕು. ಆ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡಿದ್ರೆ 100ಕ್ಕೆ 1000ರಷ್ಟು ಪಟ್ಟ ನಾವು ಗೆಲ್ತೀವಿ. ದಯವಿಟ್ಟು ತಾವೆಲ್ಲ ನಾವು ದಿವಸ ಬಂದಿದ್ರಿ, ದಯವಿಟ್ಟು ತಮಗೆ ಮತ್ತೊಮ್ಮೆ ಅಭಿನಂದನೆ ಕೃತಜ್ಞತೆ ಸಲ್ಲಿಸ್ತೀನಿ. ತಾವು ಪಕ್ಷದ ಅಭಿಮಾನ ಇಟ್ಟು ತಾವು ಇಲ್ಲಿ ಬಂದಿದ್ದೀರಿ. ತಾವು ಇನ್ನು ಹೆಚ್ಚು ಫೀಲ್ಡ್ನಲ್ಲಿ ಕೆಲಸ ಮಾಡಬೇಕು. ಮತ್ತು ತಮ್ಮನ್ನು ಉದ್ದೇಶಿಸಿ ಹೆಬ್ಬಾಳಕರ್ ಮೇಡಮ್ ಕೂಡ ಮಾತಾಡ್ತಾರೆ.
ಕಾರ್ಯಾಧ್ಯಕ್ಷರಾದಂಥ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ ಮತ್ತು ನಮ್ಮ ಪಕ್ಷದ ಬೆನ್ನೆಲುಬು, ಪಕ್ಷದ ಅಭಿಮಾನಿಗಳಾದಂಥ ತಮ್ಮೆಲ್ಲರೂ ಕೂಡ ವಂದಿಸಿ, ಮೊದಲನೇದಾಗಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ತಮ್ಮೆಲ್ಲರ ಮುಖಾಂತರ ಬಯಸ್ತೇನೆ. ಈಗಾಗಲೇ ಪಕ್ಷದ ಹುರಿಯಾಳಾಗಿ ಅವರು ಕಣದಲ್ಲಿ ಅಧಿಕೃತವಾಗಿ ನಿಂತ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ, ಸಣ್ಣವರ ಹಾರೈಕೆ, ದೊಡ್ಡವರ ಆಶೀರ್ವಾದ ನಮ್ಮ ಪಕ್ಷ ಮತ್ತು ನಮ್ಮ ಅಭ್ಯರ್ಥಿಯ ಮೇಲೆ ಇರಲಿ ಅಂತ ಇವತ್ತು ತಮ್ಮೆಲ್ಲರ ಹತ್ರ ಕೈ ಮುಗಿದು ಕಾಲು ಮುಗಿದು ಕೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅವರು ತಮ್ಮ ಮಾತಿನಲ್ಲಿ ಹೇಳಿದ್ರು, ನಿಮ್ಮ ಜವಾಬ್ದಾರಿ ಏನು, ನೀವು ಏನ್ ಮಾಡಿದ್ರೆ ಪಕ್ಷ ಗೆಲ್ಲುತ್ತೆ ಅನ್ನೋದನ್ನ ಬಹಳಷ್ಟು ಸೂಕ್ಷ್ಮವಾಗಿ ಹೇಳಿದ್ರು. ಇಲ್ಲಿ ಬಂದಂತವರು 100ಕ್ಕೆ 100ರಷ್ಟು ಕಾಂಗ್ರೆಸ್ ಪಕ್ಷದ ಅಭಿಮಾನಿ ಮತ್ತು ಅವರ ಅನುಯಾಯಿಗಳು. 25 ವರ್ಷದ ನಿಮ್ಮೆಲ್ಲರ ಜೊತೆ ಇರುವಂತ ಅವರ ಒಡನಾಟ, ಅವರಿಂದ ಏನಾದ್ರೂ ನಾವೆಲ್ಲರೂ ಕಲ್ತಿದೀವಲ್ಲ, ಈಗ ಆ ಕಲ್ತಂತದ್ನ ನಾವು ಗುರುದಕ್ಷಿಣೆ ಕೊಡ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅವ್ರು ಹೇಳಿದ್ರು, ಕಾಂಗ್ರೆಸ್ ಆಫೀಸ್ಗೆ ಬರಬೇಡ ಅಂತ ನಾವು ಯಾರಿಗೂ ಹೇಳೋದಿಲ್ಲ, ಆದ್ರೆ ನಿಮ್ಮ ಕೆಲಸಗಳನ್ನ ಫೋನ್ ಮುಖಾಂತರ ಆದ್ರೂ ಮಾಡ್ರಿ. ನಿಮ್ಮ ಓಣಿಯಲ್ಲಿ, ನಿಮ್ಮ ಬೂತಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಹೆಚ್ಚಿನ ಹೆಚ್ಚು ಮತದಾನವನ್ನು ಹೆಂಗ್ ಮಾಡಿಸ್ಬೇಕನ್ನೋದ್ರ ಬಗ್ಗೆ ಹೇಳಿದ್ರು. ಅವರ ಅನುಭವದ ಮೇಲೆ ನನ್ನ ಅನುಭವ ಬಹಳ ಕಡಿಮೆ. ಆದರೂ ಕೂಡ 3 ಎಲೆಕ್ಷನ್ನಲ್ಲಿ ನಾನು ಒಬ್ಬ ಪಕ್ಷದ ಅಭ್ಯರ್ಥಿಯಾಗಿ ನನಗಿರುವಂತ ಅನುಭವವನ್ನ ಮತ್ತು 2014ರ ಲೋಕಸಭಾ ಚುನಾವಣೆಯಲ್ಲಿ ಆದಂತ.